ನಮಸ್ಕಾರ ವೀಕ್ಷಕರೇ, NEWS90 KANNADA ವಾಹಿನಿಗೆ ಸ್ವಾಗತ. ನಾನು ವಿದ್ಯಾಶ್ರೀ ಪೂಜಾರ್.
ಕಲ್ಲು ಗಣಿಗಾರಿಕೆ ಆರಂಭಿಸುವ ಕುರಿತು ಪರಿಸರ ಸಾರ್ವಜನಿಕ ಅಲಿಕೆ ಸಭೆ. ತಿರುಮಲ ಸ್ಟೋನ್ ಕ್ರಷರ್ ಮತ್ತು ಎಂಸ್ಯಾಂಡ್ ಘಟಕದ ಮಾಲೀಕರಾದ ಷಣ್ಮುಖ ಭೋವಿ ಇವರು ತಾಲೂಕಿನ ಕಬ್ಬಳ ಗ್ರಾಮದ ಸರ್ವೆ ನಂಬರ್ 19ರಲ್ಲಿ 19 ಎಕರೆ ಪ್ರದೇಶದಲ್ಲಿ ವಾರ್ಷಿಕ 2,50,000 ಟನ್ ಉತ್ಪಾದನಾ ಸಾಮರ್ಥ್ಯದ ಕಟ್ಟಡಗಲ್ಲು ಹಾಗೂ 5,102 ಟನ್ ಅಂತಸ್ತಿನ ತ್ಯಾಜ್ಯ, 38,090 ಟನ್ ಮುರಂ ಗಣಿಗಾರಿಕೆ ಮಾಡುವ ಯೋಜನೆ ಕುರಿತು ಕಬ್ಬಳ ಗ್ರಾಮದಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಗುರುವಾರ ಪರಿಸರ ಸಾರ್ವಜನಿಕ ಆಲಿಕೆ ಸಭೆ ನಡೆಯಿತು. ರೈತರ ಜಮೀನುಗಳಿಗೆ ಹೊಂದಿಕೊಂಡಿರುವ ಜಾಗದಲ್ಲಿ ಕಲ್ಲು ಗಣಿಗಾರಿಕೆ ಆರಂಭಿಸುವ ಅನುಮತಿ ನೀಡಿದ್ರೆ ರೈತರು ಸರಣಿಯಾಗಿ ತಾಲೂಕು ಕಚೇರಿಯ ಮುಂದೆ ನೇಣು ಬಿಗಿದುಕೊಂಡು ಸಾಯುತ್ತೇವೆ. ಈ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಕಲ್ಲು ಗಣಿಗಾರಿಕೆ ಆರಂಭಿಸಲು ಬಿಡುವುದಿಲ್ಲ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ಜನ ಕಡಿಮೆ. ಇನ್ನು 5,000 ಜನಕ್ಕೆ ಇವ್ರ ಸಾಕ್ತಾರನ್ನ ಕೇಳ್ರಿ. 5,000 ಜನ ಸಾಕ್ಬೇಕು, ಅವ್ರ ಮಕ್ಕಳು ಮೊಮ್ಮಕ್ಳು ಎಲ್ಲವ. ಆಮೇಲೆ ಜಮೀನ್ ಕೊಡ್ತೀವಿ, ಎಲ್ಲ ಬಿಟ್ಕೊಡ್ತೀವಿ. 5,000 ಜನ ಅವ್ರ ಮೊಮ್ಮಕ್ಳು ಮರಿಮಕ್ಳು ಎಲ್ಲ ಸಾಕ್ಬೇಕು ಅವ್ರು ಅಂತ ಸಾಕಿ ಅವ್ರಿಗೆ ಕಷ್ಟ ಏನು ಅಂತ ಮಾಡ್ಕೋಬೇಕು. ಇವ್ರು ಬರ್ಕೊಡ್ತಾರನ್ನ ಕೇಳ್ರಿ ಇವ್ರು. ಇಲ್ಲಿ ಬಂದಿರೋ ಜನ ಕಮ್ಮಿ ಸಹ ಕಮ್ಮಿ.
ಆಯ್ತು, ಆಯ್ತಮ್ಮ.
ಸುತ್ತ 5,000 ಜನ ಐತೆ, ಜಮೀನ ಇಲ್ಲ ಸರ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.